ತೊಕ್ಕೊಟ್ಟು ಭಟ್ನಗರ ಶ್ರೀ ಸ್ವಾಮಿ ಕೊರಗಜ್ಜ ಶಿವಾಜಿ ಸಮಿತಿ ಬೊಕ್ಕ ಶಿವಾಜಿ ಫ್ರೆಂಡ್ ಸರ್ಕಲ್ ಮುತಾಲಿಕೆದ ಶ್ರೀ ಸ್ವಾಮಿ ಕೊರಗಜ್ಜ ಕಟ್ಟೆಡ್ ವರ್ಷಾವಧಿ ಉತ್ಸವದ ಅಂಗವಾದ ಗಣಹೋಮಾದಿ ವೈದಿಕ ಕಾರ್ಯಕ್ರಮಲೇನು ಶನಿವಾರ ಕಾಂಡೆ ನಡಪಾಯರು. ಕಾಂಡೆ ಸ್ಥಳ ಶುದ್ಧಿ, ಸಾಮೂಹಿಕ ಪ್ರಾರ್ಥನೆ ನಡಪಾದ ಕಾರ್ಯಕ್ರಮ ಶುರುವಾಡು.
ಓಂ ಜ್ಯೋತಿಷಕ್ಲಸ್ಯ ತೇಜೋಯಂ ಪ್ರತಿ ಓಂ ಜ್ಯೋತಿಷಕ್ಲಸ್ಯ ತೇಜೋಯಂ ಪ್ರತಿ ಓಂ ಯಜಮಾನಸ್ಯ ಜ್ಯೋತಿಷಕ್ಲಸ್ಯ ತೇಜೋಯಂ ಪ್ರತಿಗೃಹೀತಾಂ ದೀಪಂ ಯಜಮಾನಸ್ಯ ದೀಪಾಂತರ ಜ್ಯೋತಿಃ ದೀಪೋಯಂ ಪ್ರತಿಗೃಹೀತಃ ಯಜಮಾನಸ್ಯ ದೀಪ ನಮಸ್ಕಾರಂ ಸಮರ್ಪಯಾಮಿ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ಹೊರತಿರ್ತದಿಲ್ಲ ನಾರಾಯಣೇ ನಮೋಸುತೆ ಅರಿಷ್ಟಾನಿ ವಯಾನಿ ಚ ಚಂದ್ರತ್ವೋ ಕುರ್ವಂತೋ ಮಂಗಳಂ ಗುರೋಃ. ಹೂವಾಡಲೆ ದೀಪದ ಮುಂದೆ ತೀರ್ಥ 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 ದೀಪೋಯಂ ಪ್ರತಿಗೃಹೀತಾಂ ದೀಪ ದೀಪ ನಮಸ್ಕಾರ ಬಂದೊಲ್ಲೆ ಸರ್ವೇಭ್ಯೋ ನಮಃ ಜನೇಭ್ಯೋ ನಮಃ. ಈ ಫಲ ಕಾಣಿಕೆ ಕೈಟ್ ಬತ್ತೊಲ್ಲೆ. ಓಂ ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗಣನಾಂತಂ ಗಣಪತಿಂ ಗವಾಮೇ ಕವಿಂ ಕವೀನಾಮುಪವಶ್ರವತ್ತನಂ ಜ್ಯೇಷ್ಠರಾಜಂ ಬ್ರಹ್ಮಣಃ ಬ್ರಹ್ಮಣ ಬ್ರಹ್ಮಣ ಅಸ್ಪತ ಆನ ಶೃಣ್ವನ್ನೋ ದೇವಸ್ಯೇಹ ಸಾದನಂ. ಶ್ರೀ ವಿಘ್ನೇಶ್ವರಾಯ ನಮಃ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ವಿಶ್ವಾಧಾರಂ ಗಣದರ್ಶಂ ಮೇಘವರ್ಣಶುಭಾಂಗಂ ಲಕ್ಷ್ಮೀಕಾಂತಕಪಲದೇನಂ ಯೋಗಪ್ರಧ್ಯಾಮ್ಯ ಗಮ್ಯಂ ವಂದೇ ವಿಷ್ಣುಂ ಭೋವೇಹರಂ ಸರ್ವಲೋಕೈಕನಾಥಂ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭಃ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಿ ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಸಾದಂ ದೇಹಿ. ಶ್ರೀ ಸ್ವಾಮಿ ಕೊರಗಜ್ಜ ಶಿವಾಜಿ ಸಮಿತಿ, ಶಿವಾಜಿ ಫ್ರೆಂಡ್ಸ್ ಸರ್ಕಲ್ ಭಟ್ನಗರ ತೊಕ್ಕೊಟ್ಟು. ಈ ಶಾಖೆಯದೆ ಹತ್ತನೇ ವರ್ಷದ ಮೂರ್ತಿ ಇದೆ. ಇದಂ ತಾಪಿತಂಬಲ ಅಮೃತೋ ವಿಧಾರ್ವದಿ ಅಲ್ಪದಿಲ್ಲ ಭಯ ಭವೇ ಜನ್ಮ ನೇ ಜನ್ಮ ನೇ. ಈ ಶಾಖೆದ ವತಿಯಿಂದ ಹತ್ತನೇ ವರ್ಷದ ಅದೇ ವಿಶೇಷವಾದಂಥ ಪಣ್ಣಾಣಗ ಸರಸನ್ನಾನುಡು ಹತ್ತನೇ ವರ್ಷದ ವರ್ಧಂತಿ ಉತ್ಸವದ ವಿಶೇಷವಾದಂಥ ಆಚರಣೆ ಮೂಲಕವಾದ ಪುರಾತನವಾದಂತಹ ಸರಸನ್ನಾನುಡು ದೊಂದಿ ಕೋಲದ ಮೂಲಕವಾದ ಅಜ್ಜನ ಸಂತೃಪ್ತಿ ಪಡಿಸಾದುಕೊಂಡು ಬರೋದಕ್ಕೆ ಸಂತೃಪ್ತಿ. ಅವೇ ರೀತಿಯಾದ ಯಾವ ರೀತಿಯಾದ ದೇವರ ಸಂಧಾನದ ಸಂತೃಪ್ತಿ ಪಡಿಸಾದುಕೊಂಡು ಬರೋದು ಮನಸ್ಸಿನ ಸಂಕಲ್ಪ ಅಂತಾರೆ. ಅವೇ ರೀತಿಯಾದಂಥ ಮಾತಿನ ಕೂಡ ದೇವರ ಐಕ್ಯಮತ್ಯ ಜೀವನ ಶಕ್ತಿ ಕುಟುಂಬ ಸಂಸಾರ ಪ್ರಸಾದ ಅನುಗ್ರಹಿಸಿಕೊಂಡು ನಮ್ಮ ದೇವರ ಪ್ರಾರ್ಥನೆ ಬಂತೊನ್ನೆ. ದಿನ ವಿಶೇಷ ಪಣ್ಣಾಗ ಕ್ರೋಧಿ ನಾಮ ಸಂವತ್ಸರದ ಶಾಲಿ ವಾಹನ ಶಕ ಸಾರಥ ವರ್ಮನೋತ ನಲವತ್ತಾಜಿ ಕೃತಶಕ ಎರಡು ಸಾವಿರದ ಇರುವತ್ತ ಐದು ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ನಿಖಿಲ ದೀಪ ಪಂಚಾಂಗ ಲಗ್ನ ಮೀನ ಲಗ್ನ ದುಂಡು ಕುಂಭ ಮಾಸ ಶುಭವಾರ ಕುಂಭ ಮಾಸ ಶುಭವಾರ ಶುಭ ನಕ್ಷತ್ರದ ವಿಶೇಷವಾದ ಸಸನ್ನಾನುಡು ಮೂಡು ಸ್ಥಳ ಶುದ್ಧೀಕರಣ ಅಂತಂದು ಸಾಮೂಹಿಕವಾದಂಥ ನಮ್ಮ ಪ್ರಾರ್ಥನೆ ಮಾಡ್ಕೊಂಡು ಸಂಕಲ್ಪ ಉಂಟು. ಯಾಕಂದ್ರೆ ನಮ್ಮಡ ಈ ಕಲಿಯುಗದಂಗ ಹೆಚ್ಚಿನ ಪ್ರಾರ್ಥನೆ ಪಣ್ಣಾಗ ಈ ಭಜನೆ ಪೂಜೆ ಪುರಸ್ಕಾರಾದಿ ಹೋಮ ಹವನಗಳು ಯಾಗ ಯಜ್ಞಗಳು ದೇವರ ಸಂಧಾನ ಅಂತ ಆದ್ಯ ಕರ್ತವ್ಯ ನಮ್ಮದಾದಕೊಂಡು ಪ್ರತಿಯೊಂದು ಕೂಡ ಪಣ್ಣಾಗ ಜೀವನದ ಬತ್ತಲ್ಲಕ ಇದು ಆಯಾಯ ಹಂತ ಹಂತವಾದಂಥ ಸಮಯದಂಗೆ ಬೋಡೊಂದು ಹಬ್ಬಲು ಕೂಡ ಅಂಚನೆ ದೇವರ ಸಂಧಾನ ಕೂಡ ಎಂದು ಈ ಸಸಂಧಾನ ಕೊಟ್ಟು ಹತ್ತನೇ ವರ್ಷದ ವರ್ಧಂತಿ ಉತ್ಸವದ ಕೋಲೋತ್ಸವ ಕೂಡ ಸಂಕಲ್ಪದ ಪ್ರಕಾರವಾದ ಕಾಡದ ಹೊರತು ಶ್ರೀ ವಿಘ್ನೇಶ್ವರ ದೇವರ ಪೂಜೆ ಅಂಜದವರ ಗಣಪತಿ ದೇವರನ್ನ ಕಾರ್ಯಕ್ರಮ ಬಂದೆ ದೇವಾನುಗ್ರಹ ಇದ್ದಾನೆ ದೈವಾನುಗ್ರಹ ಪ್ರಾಪ್ತಿ ಆಗುತ್ತಿ ಐಕ್ಯಪಡಾದ ಗಣಪತಿಯವರನ್ನ ಒಂದು ಅನುಗ್ರಹಕ್ಕೋಸ್ಕರವಾದ ಗುರುಮಂಡಲ ಕಳಶಮಂಡಲ ಹೋಮದ ಹವನ ಮಂಡಲ ಗಣಪತಿಯವರ ಸ್ವಸ್ತಿಕ ಮಂಡಲ ರಚನೆ ಮಂತೊಂದು ತನ್ಮೂಲಕವಾದ ಅಗ್ನಿ ಮಂಡಲ ಮಾಡ್ತದೆ. ಅಗ್ನಿ ಮೂಲಕವಾದ ವಿಶೇಷವಾದ ಪಣ್ಣಾಗ ಗಣಪತಿಯವರಿಗೆ ಸೇವೆ ಹೋಗ್ನಾಗ ಇದು ಪಂಚಕಜ್ಜಾಯ ವಿಶೇಷವಾದ ಪಣ್ಣಾಗ ಕಡುಬು ಮೋದಕ ಹಬ್ಬ ಸೇವೆ ಅಷ್ಟದ್ರವ್ಯ ಸೇವೆ ಬಹಳ ವಿಶೇಷವಾದಂತಹದ್ದು. ಅಪಕ ಇಟ್ಟು ವ್ಯತ್ಯಾಸ ಹೆಚ್ಚಾಕ ನನಗ ಕೊರಿ ಬಜಿಲ ಕೊಂಡೈತೇನ ಕೊರಿಲ ಬಜಿಲ ಮಾತ್ರ ಅವು ಚಪ್ಪೆ ಅದಕ್ಕೂ ಅದಕ್ಕೆ ಬೆಲ್ಲ ಉಂಟು ಮಾಡ್ತಾರೆ ರೀತಿ. ಅಪಗ ಪಂಚಕಜ್ಜಾಯ ಪಣ್ಣಾಗ ಇಂಚಿನ ಐದು ಬಗೆ ಪಾಡು ಅಪಗ ಅಷ್ಟದ್ರವ್ಯ ಪಂಡ ಐದು ಬಗೆ ಪಾಡು ಎಣ್ಮ ಬಗೆ ಪಾಡು ಐದು ಒಂಜಿ ಬಗೆ ಕಮ್ಮಿ ಅಂಡ ಅವು ಅಷ್ಟದ್ರವ್ಯ ಐದು ಅಕ್ಕಿ ಬಂದರೆ ಕೊರಡಾಪು. ಅಂಚದಾರ ಪೂರ್ವವು ಕೂಡ ನಂಗೆ ಮಲ್ತದ ಬೇರೆ ಆಪುಣದ ಪಡೆಯಲು ಸಾಧ್ಯ ಉಂಡ ಈ ಜಿದಾಯಕ ನಂಗೆ ಕೇವಲ ನಮ್ಮ ಸ್ವತಂತ್ರ ನಮ್ಮ ಐದು ಸೆನ್ಸು ಪತ್ತು ಸೆನ್ಸು ಇಂಚ ಜಾಗಡ್ ಮಾತ್ರ ಒಪ್ಪಣವು ಅಂಚದವರ ಐನಾಥ ಜಾಗಡ್ ಮಾತ್ರ ವಿಸ್ತರಣೆ ಮಾಡ್ತದೆ. ಕಾರ್ಯಕ್ರಮ ಬಹಳ ಪೊರ್ಲುಡೆ ಮಲ್ಪಾಂದುಲ್ಲಾರು ಬಹಳ ವಿಶೇಷವಾದಂತಹದ್ದು. ತನು ಮನ ಧನ ಸರ್ವ ಸಹಕಾರ ಮೂಲಕವಾದ ನಮ್ಮ ಕಮಿಟಿದ ಮಾತೆಲ್ಲ ಕೂಡ ದೇವರೇ ಇಂಥ ಗೌರವ ಅಧ್ಯಕ್ಷರು, ಅಧ್ಯಕ್ಷರು, ಸರ್ವ ಸದಸ್ಯರು, ಬೊಕ್ಕ ಮಹಿಳಾ ಮಂಡಳ, ಬೊಕ್ಕ ಸಾರ್ವಜನಿಕ ಹತ್ತಾರು ಹಲವಾರು ಕ್ಷೇತ್ರಗಳು ಮಾತೆಲ್ಲ ಕೂಡ ಬತ್ತು ಬತ್ತು ಸೇರ್ನಂಚಿನ ಅಕ್ಲೆಗಾವುಡು ಕಷ್ಟಪಡದ ದೇವರ ಸನ್ನಾಡು ಬತ್ತನ ಆರಿಕ ಮಂತ್ರಾಡಿಗೆ ಆ ಅಜ್ಜನ ಪುಣ್ಯ ಭೂಮಿಗೆ ದೇವರ ಪ್ರಸಾದನ ಅಕ್ಲೆಗೆ ಅನುಗ್ರಹಿಸಿಕೊಡು ನಮ್ಮ ದೇವರ ಪ್ರಾರ್ಥನೆ ಮಂತೊನ್ನೆ. ಅವೇ ಪ್ರಕಾರ ಅಂತ ಪ್ರತಿಯೊಂದು ಕೂಡ ಕಾರ್ಯಕ್ರಮ ಪೂಜೆ ಮಲ್ಪವನಕ್ಲು ದಿಗ್ಲೆ ಮಲ್ಪಣಕ್ಲೆ ಎಂಕ್ಲೆ ನಮ್ಮ ಮಧ್ಯಭಾಗದ ಕೂಡ ನಮ್ಮ ಪೂಜೆ ಪುನಸ್ಕಾರಾದಿ ಮಂತ್ರಿಗೆ ಸಾಕ್ಷಿ ಒಂಪುಂಡು ದೀಪ ಅಂಚದವರ ದೀಪ ದಾಯ ಪ್ರಜ್ವಲನ ಪಣ್ಣಾಡಗ ಪೂಜೆ ಪುನಸ್ಕಾರಾದಿ ಮಂತ್ರಿಗೆ ಸಾಕ್ಷಿ ಒಂಪುಂಡು ದೀಪ ಅಂಚದವರ ಐಕ್ಬೋಡಾದ ದೀಪನ ಪ್ರಬಲವಾದ ಪ್ರಜ್ವಲ ಮಂತೊಂದು ಪಿಡಿತರಡು ಮಹಾಗಣದೇವರನ್ನ ಒಂಜಿ ಕಾರ್ಯಕ್ರಮ ಮಾಡಗ ನಂಗೆ ಸುರುಕು ಒಂಜಿ ಪುಣ್ಯ ಪಂಚಗವ್ಯ ಮಲಪಡ ಹಾಕೊಂಡು ಪುಣ್ಯ ಪಂಚಗವ್ಯ ಪಣ್ಣಾಂಚಿನ ಗೋಮೂತ್ರ, ಗೋಮಯ, ಹಾಲು, ಮೊಸರು, ತುಪ್ಪ ಅಂತ ಪಡ್ದು ಅಪಗ ಪಂಚಗವ್ಯ ಅಂಡೆ. ಅಪಗ ಪಂಚಾಮೃತ ಎಂಚಿನ ದೊಡ್ಡನೇ ಇಲ್ಲ ಸಕ್ಕರೆ ಇಲ್ಲ ಗೋಮೂತ್ರ ಗೋಮಯ ಆತೆ ವ್ಯತ್ಯಾಸ. ಅಂಜದ್ವಾರ ಪಂಚಾಮೃತ ಬೇತೆ, ಪಂಚಗವ್ಯ ಬೇತೆ. ಅಂಜದ್ವಾರ ಪಂಚಗವ್ಯ ಶುದ್ಧೀಕರಣ ಅಂತಂದು ಹಿಡಿತರೊಟ್ಟು ಅಗ್ನಿ ಪ್ರದ ಮಂತದೆ ಅಗ್ನಿ ಮೂಲಕವಾದ ಕೊಪ್ಪಣ ಸೇವೆಯನ್ನು ಮಹಾಗಣದೇವರ ಸಂತೋಷವಾದ ಸ್ವೀಕಾರ ಮಂತರಡು. ಅಂಜದ್ವಾರ ಬರ್ಪಂತರ ಮಾತ ಸರ್ವ ಭಕ್ತಾಭಿಮಾನಿಗಳು ದೇವರ ಸನ್ನಾಡು ಬರ್ತನ ಆರಿಕೆ ಮಂತ್ರಾಡಿಗೆ ಆ ದೇವರ ತನಕ ದಾಲಾಂಡ ವಿಶೇಷವಾದ ಸಸನ್ನಾಡು ವಿಷಯತ್ರಾಣಗ ವಿಷಣ ಪಾರಾದಿ ಪದನಾದಿಗಳಿಗೆ ದೇವರ ಅಮೃತನ ಒದಗಾದ ಕೊಡ್ದು ಬಯ್ಯಗ ಬರ್ತಂದನಿಗೆ ಸಮಯಡಾವಡು ದೇವ ಆವೇಶ ಸಮಯಡಾವಡು ದಾಲಾಂಡ ಲೋಪದೋಷಿತ್ರಾಣ ಕೂಡ ವಿಷಯತ್ರಾಣ ವಿಷಣ ಪಾರಾದೆ ಪದರಾಜಿಗಳಿಗೆ ಎಡ್ಡೆ ನುಡಿಪು ದೈವನ ಉಂಡು ಮಲ್ಪಾದ ಕೊಡ್ದು ಆ ದೈವ ದೇವರನ್ನ ಎಡ್ಡೆ ಪ್ರಸಾದನ ಸಿದ್ಧಿ ಮಲ್ಪ ಸುಯೋಗನ ಭಗವಂತ ಪುಣ್ಯಭೂಮಿಗೆ ಪ್ರಸಾದನ ದೇವರ ಅನುಗ್ರಹಿಸಿಕೊರಡು. ಅಕ್ಲಕ್ಲ ಎಂಚಿನ ಮಾತ ಎನ್ನದಾರ ಅವು ಮಾತ ದೇವರ ಪರಿಪೂರ್ಣವಾದ ನಡಪಾಕ ಶಕ್ತಿ ಅನುಗ್ರಹಿಸಿಕೊರಡು. ಅಂಜದಾರನ್ ತೊರಟು ಅಜ್ಜನ ಪೂರ್ಣ ಆಶೀರ್ವಾದ ಸಮಸ್ಯೆಲ್ಲ ಕೂಡ ದೇವರ ಅನುಗ್ರಹಿಸಿಕೊಡ್ದು ಈ ಗ್ರಾಮದ ಅಧಿಪತಿಯಾದಂಥ ವರಂಬ ಮಾಗಡೆ ಸಂಬಂಧಪಟ್ಟವಾದಂಥ ದಿವ್ಯ ಕ್ಷೇತ್ರ ಸ್ವಾಮಿ ಸೋಮನಾಥೇಶ್ವರ ದೇವರ ದಿವ್ಯ ಚರಣಾರವಿಂದರ ಭಕ್ತಿಪೂರ್ವಕವಾದ ನಾವು ಪ್ರಾರ್ಥನೆ ಮಂತ್ರೋಡಾಪಣು. ದಾಯಿಕಣಗ ಒಂಬತ್ತು ಮಾಗಡ ಸಂಬಂಧಪಟ್ಟವಾದಂಥ ದಿವ್ಯ ಕ್ಷೇತ್ರ ಅಂಜದಾರಂತ ರೊಟ್ಟು ಸೋಮನಾಥ ದೇವರೇ ಪರಿವಾರ ದೇವರಾನಂದ ಮಹಾಗಣದೇವರು ಪರಶುರಾಮ ಗೋಪಾಲಕೃಷ್ಣ ಮಹಾವಿಷ್ಣು ರಕ್ತೇಶ್ವರ ಪಂಚಮುಖಿ ರಾಜರಾಜ ಕಲ್ಲುಟ್ಟಿ ಕಲ್ಕುಟ ಕೊಂಡಾಡದ ಬಂಡೆ ಕಲಿಶಾವಣಿ ದೇವರೇ ಪಕ್ಕ ವಿಶೇಷವಾದ ಸಸನ್ನಾಡದ ಈ ಸಲಕ ಸಂಬಂಧಪಟ್ಟವಾದ ಮಾತ ಸತ್ಯ ವೈದ್ಯನಾಥ ಮಾತಾ ದೈವದೇವರನ್ನು ಕೂಡ ಅನುಗ್ರಹ ಪ್ರಸಾದ ಸಿದ್ಧಿವನ್ನು ಪಾಕೊಡ್ದು ಎಣ್ಣಿನ ಕಾರಣ ಮಾತ ದೇವರೇ ಪರಿಪೂರ್ಣ ಪಾಕೊಡ್ದು ಇಡೀ ಸಂಪತ್ತನ್ನು ಒಲಿಪಾದ ಕೊಡ್ಕೊಂಡು ಸಂಪತ್ತನ್ನು ಅಲಿಪಾದ ಕೊಡುವ ಶಕ್ತಿ ಕೂಡ ನಾಗದೇವರಿಗೆ. ಅಂಚದಾರ ನಾಗದೇವರನ್ನು ಕೂಡ ತುಂಬದಿ ಪ್ರಾರ್ಥನೆ ಅಂತಂದು ಮಾತ ಕಾರ್ಯಕ್ರಮವನ್ನು ಕೂಡ ದೇವರ ನಿರ್ವಿಘ್ನ ಕೊಡು ನೆರವೇರಿಸ ಕೊಡು ಪಡೆದೆ ನಮ್ಮ ಮಾತೆಲ್ಲ ದಾಯಕಣಗ ದಾಯ ಮಾತೆಲ್ಲ ಸೇರೋಡು ಒರಿಯನ್ನು ಮಂತದ ಗಣವಂತದ್ದು ಇದು ಪೈರವಲ್ಯ ದಾಯಕಣಗ ಹತ್ತು ಸೇರದಲ್ಲಿ ಮುತ್ತು ಅಂತ ಅಂತಾರೆ. ಪತ್ತು ಜನ ಸೇರಂದ ಒಂಜಿ ಕಾರ್ಯಕ್ರಮ ಆರಿ ಸಾಧ್ಯ ಉಂಡ, ದೀಪ ಕಣದ ಬೆಟ್ಟಿಗೆ ದೀಪ ಸಾಧ್ಯ ಉಂಡ, ಅವು ಕೇವಲ ಜಾನದಿಗೆ ಮಾತ್ರ. ದಾಯಕಣಗ ಮತ್ತು ರೊಟ್ಟು ಐಕ ಬತ್ತಿ ಎಣ್ಣೆ ತುಡರ ಪತ್ತಾಂಡ ದೀಪ ಅಪಗ ಪ್ರತಿಯೊಂದು ಕೂಡ ಸೇರ್ನಾಳ ಮಾತ್ರ ಐಕ ಒಬ್ಬನೇ ಹತ್ತು ಸೇರದಲ್ಲಿ ಮುತ್ತು ಒಂದು ಬರ್ತದೆ. ಪತ್ತು ಜನ ಸೇರಿದ ಮಲ್ಪ ಕಾರ್ಯಕ್ರಮವನ್ನು ದೇವರ ಪರಿಪೂರ್ಣವಾದ ಸ್ವೀಕಾರ ಮಂತೊಂದು ಧನ ಕನಕ ಪಶುವತ್ತು ವಾಹನಾದಿ ಆ ಸಕಲ ಸೌಭಾಗ್ಯನ ದೇವರೇ ಆ ಪ್ರಸಾದನ ಸಿದ್ಧಿ ಮಲ್ಪ ಕೊಡ್ದು ಜೋಡದಂದಾದಿ ಪದ ಹಳದಿ ಬೆಳಗಲಕ ಕುಟುಂಬ ಸಂಸಾರ ಬೆಳಗಾದ ಕೊಡು ಬಡದೆ ಪ್ರಾರಂಭ ಕಾರ್ಯ ರಡ್ಡು ಕೈ ಜೋಡಿಸ ತರ ತಗ್ಗಾದ ಮಂಬಿತರ ಪ್ರಾರ್ಥನೆ ಪಾಡಲಿ. ಗುರೋರ್ ಬ್ರಹ್ಮ ಗುರೋರ್ ವಿಷ್ಣು ಗುರೋರ್ ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಸಾದಂ ತ್ರಿಯಂಬಕಜಾಮೇ ಸುಗಂಧಿಂ ಪುಷ್ಟಿವರ್ಧನೋರ್ವಾರ್ವಂಧನಾಂ ಶೋಕಮತ್ರಹಂ ವೇದೋಕ್ತಮಂತ್ರಪುಷ್ಪಂ ಸಮರ್ಪಯಾಮಿ. ಸರ್ವಾರಿಷ್ಟಾಶಾಂತಿರಸ್ತೋ ಶುಭಂ ಮೇ ಕರ್ಮಹಾನ್ವತೋ ದೇಹ ಸಂವೃತ್ತೋ ಪ್ರಸಾದಮೃತೋ ಧಾನ್ಯ ಸಮೃದ್ಧೋ ವೇದ ಸಮೃದ್ಧೋ ಪಾಪಂ ನಶತೆ ಪುಣ್ಯಂ ವರ್ಧತೋಹಂ ಶಾಂತಿ ಶಾಂತಿ ಸರ್ವತ್ರ ಹರ ಹರ ವೃದ್ಧಿರಸ್ತು. ಬರಬಲೆ ಸರ್ವೇಭ್ಯೋ ನಮಃ. ಯಜಮಾನಸ್ಯ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ. ಇದಕ್ಕೆ ಪೊಯ್ಯ ಬಾಡ. ಓಂ ಭೂರ್ಭುವಃ ಸ್ವಃ ದೌರ್ವೇರಿ ಹಿರಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ಪ್ರಚೋದಯಾತ್. ಗಣಾನಾಂ ಮಹಾಮೇಕಂ ಸುತ್ತು ಬಲೆ ಸುತ್ತು ಬರ್ತದೆ ಮಾತಾ ನಿಖರ ಮಾತೆಲ್ಲ ಪ್ರಾರ್ಥನೆ ಮಂತೊಲ್ಲೆ ಬಯ್ಯಗಾಪಂತ್ರ ಮಾತಾ ಕೋಲೋತ್ಸವ ಮಾತ ದೇವರೇ ಅನ್ನದಾನ ಸಂಕ್ರಮಣಾಚರಣೆ ಅವಡಕು ಬೊಕ್ಕ ವಿಶೇಷವಾದ ಸಸ್ಸನ್ನಾಡು ಕೋಲೋತ್ಸವ ಅವಡು ಬೊಕ್ಕ ನಿಖಿಲನ ಮಾತಾ ಈ ಅಧ್ಯಕ್ಷರು ಬೊಕ್ಕ ಉಪಾಧ್ಯಕ್ಷರು ಬೊಕ್ಕ ವಿಶೇಷವಾದಂತಹ ಮಹಿಳಾ ಮಂಡಲ, ಯುವಕ ಮಂಡಲ, ಸಾರ್ವಜನಿಕ ಕ್ಷೇತ್ರದ ಮಾತೆಲ್ಲ ಕೂಡ ಒವೇ ಥರದ ಒಂಜಿ ಭಿನ್ನಾಭಿಪ್ರಾಯಗಳು ಇಜ್ಜಾಂದ ರೀತಿಯಲ್ಲಿ ನಿರ್ವಿಘ್ನ ಪೂರ್ವಕ ನೆರವೇರಿಸ ಕೊಡ್ದು ವೈಟ್ಲ ಕೂಡ ಪಣ್ಣಾಣಗ ನಮ್ಮ ಚರಣ ಅಣಗ ಕೊಜಪುಡು ಒಂಜಿ ನಮ್ಮ ಕಲ್ಲು ನಾಟಕ ಸಾಧ್ಯ ಉಂಡ ಈ ಅಂಚನ ಆರು ಬಲ್ಲಿ ಅಚ್ಚಿದಾರು ತೊಟ್ಟು ಪ್ರತಿಯೊಂದು ಕೂಡ ಒಂದೇ ರೀತಿಯಾದಂಥ ವ್ಯವಸ್ಥೆಯನ್ನು ಬಹಳ ಅಚ್ಚುಕಟ್ಟಾದಂಥ ವ್ಯವಸ್ಥಿತ ರೀತಿಯಾದಂಥ ಕಾರ್ಯಕ್ರಮ ಶಿವಯೋಗನ ಭಗವಂತ ಅನುಗ್ರಹಿಸಿಕೊರಡು. ಸಾರ್ವಜನಿಕ ಕ್ಷೇತ್ರದ ಮಾತೆಲ್ಲ ಕೂಡ ಉತ್ತಮ ರೀತಿಯಾದಂಥ ದೇವನಿಗಳಿಗೆ ಸ್ಪಂದನೆಗೊಳಗಾದ ಮಾತ ಸೇವೆಯನ್ನು ಮಾತ ಕೊಡೊಂದು ಬಹಳಷ್ಟು ಜನಸಂಖ್ಯೆಯಲ್ಲಿ ಬತ್ತು ಮೂಲಕ ಒಂದು ದೊಂದಿ ಕೋಲೋತ್ಸವವನ್ನು ದೇವರ ವೀಕ್ಷಣೆ ಮಾಡ್ಪರುಳ್ಳೇರೆ. ಆ ಸಮಯದ ದಾಲಾಂಡ ನಮ್ಮ ಆವೇಶದ ಬತ್ತುಗಾವಡು ಕೊರಗಜ್ಜನ ಆ ಆವೇಶ ಗಳಿಗೆಡಾವಡು ಒವೇ ಥರದ ಒಂಜಿ ಖಿನ್ನತೆಗಳು ಒಳಗಾವಂದ ರೀತಿ ನಪಾದು ಕೊಡ್ದು ಸದಾಕಾಲ ದೇವರೇ ಸುಖ ಶಾಂತಿ ನೆಮ್ಮದಿ ಅಕ್ಲಕ್ಲು ಎನ್ನ ಕೋರ್ಟು ಕಚೇರಿ ವಾಣಿಜ್ಯೋದ್ಯಮ ಕೃಷಿ ಕ್ಷೇತ್ರದ ಉನ್ನತವಾದ ಸ್ಥಾನ ಮಾನ ಪದವಿ ಕ್ಷೇತ್ರ ಪಡೆಯೋದು ಸಮಾಜದ ಒಂಜಿ ಗೌರವಾನ್ವಿತ ವ್ಯಕ್ತಿಯಾದ ಬಾಳದ ಬದುಕದೆ ಜೀವನ ಪರ್ಯಂತವಾದ ಕ್ಷೀರಾನ್ಪಣ ಭಾಗ್ಯನು ಈ ಕೊರಗಜ್ಜನ ಅನುಗ್ರಹದವರ ನಮ್ಮ ಗ್ರಾಮದ ಅಧಿಪತಿಯಾದ ಸೋಮನಾದೇವರೇ ಪರಿವಾರ ದೇವರೇ ನಮ್ಮಂದು ಬತ್ತನ ಸತ್ಯಗಳ ಮೂಲಕ ನಡಪಾದ ಕೊರಡು ದೇವರ ಪ್ರಾರ್ಥನೆ ಮತ್ತೊಂದು ಈ ಹೋಮ ಪಾಡಲೆ. ಓಂ ಗಣಾನಾಂತತಿ ಮಹಾಮೇ ಕವಿಂ ಕವೀನಾಮುಪವಶ್ರವತ್ತರಂ ಜ್ಯೇಷ್ಠರಾಜಂ ಬ್ರಹ್ಮಣ್ಪಾರಶೃಣ್ವನ್ನೋ ದೇವಿ ಹ್ರೀಂ ಕ್ಲೀಂ ಗ್ಲೌಂ ಗಣಪತಿವಾನಾಯ ಸ್ವಹ. ವೇದಾಮುಪವಶ್ಯವತ್ತರಂ ನಿಕುಲ್ಲೆ ಓಂ ಗಣಾನಾಂತಂ ಗಣಪತಿಂ ಭವಾಮೇ ಕವಿಂ ಕವೀನಾಮುಪವಶ್ಯವತ್ತರಂ. ಅಗ್ನಿ ಸ್ವರೂಪದಲ್ಲಿ ಅಗ್ನಿ ಸ್ವರೂಪದಲ್ಲಿ ಅಗ್ನಿ ಮಂಟಪದಲ್ಲಿ ಕೊಡುವಂತಹ ಸೇವೆಯನ್ನು ಭಗವಂತನು ಪರಿಪೂರ್ಣವಾಗಿ ಸ್ವೀಕಾರ ಮಾಡಿಕೊಂಡು ಧನ ಕನಕ ಪಶುಪತ್ವಾನಾದಿ ಸಕಲ ಸೌಭಾಗ್ಯವನ್ನೇ ದೇವರು ಅನುಗ್ರಹಿಸಿಕೊಡಬೇಕು ದೇವರ ಪ್ರಾರ್ಥನೆ. ಪೂಜೆ ಮೂಷತ್ವಲ್ಲ ಮೂಷತ್ವಲ್ಲ ಅಗ್ನಿಯವರ ಪುಟಲ್ಲ ಅಗ್ನಿ ಸ್ಪರ್ಶಯಾಮಿ ನೆರಳು ಭೂ ಸ್ಪರ್ಶಯಾಮಿ ಅಂತರಿಕ್ಷ ಭೋರ್ಭೋಸ್ಮಾವಾಯಾಮಿ ಅತ ನಮಸ್ಕಾರಂ ಕರೋಮಿ. ಸ್ವಾಮಿ ಶ್ರೀ ಮಹಾಗಣಪತಿ ನಮಃ ಪ್ರಾರ್ಥನೆ ಸಮರ್ಪಯಾಮಿ. ಯಾವ
ಪುರೋಹಿತರು ಅಸೈಗೋಳಿದ ವೇದಮೂರ್ತಿ ಶ್ರೀ ತಿರುಮಲೇಶ್ವರ ಭಟ್ ಗಣಹೋಮ ನಡಪಾತ್ ಕೊರಿಯರು.
ದೇವರ ಸನ್ನಿಧಾನ ಮತ್ತು ಯಾಕಂದ್ರೆ ನಮ್ಮ ಪ್ರಾರ್ಥನೆ ಅಂತಂದ್ರೆ ಯಾವ ರೀತಿ ಪನ್ನಡಕ ಶ್ರೀ ಗಣಾನಾಂತಂ ಗಣಪತಿಂ ಗುಮಬಾಮಹೇ ಕವಿಂ ಕವೀನಾಮುಪಪಶ್ಯವತ್ತರಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣ ಅಸ್ಪತ ಆರಶ್ವನ್ನೋದೇವಸಾರಂ ಶ್ರೀ ವಿಘ್ನೇಶ್ವರ ಇದನ್ನ ಮಹಾಪಡೆದ ಅಗ್ನಿ ಮಧ್ಯೆ ನಮ್ಮ ದೊಡ್ಡ ಆವತ್ತಿನ ಅಗ್ನಿ ಮಧ್ಯೆ ನಮ್ಮ ಕೊಡ್ತಾಂಡೆ ಆ ಕೊಟ್ಟ ಗುಣ ಮಲ್ಪಾನ್ ಸೇವರ ಸಂಪೂರ್ಣ ಫಲ ನಂಗೆ ಅನುಗ್ರಹ ಪ್ರಸಾದ ಸಿದ್ಧಿ ಪಡಪಾದ ಕೊಡ್ಪಿದೆ ಕೊರಡು ನಾನಗ ಈ ಒಂಜಿ ಪೂರ್ಣಾವತಿ ಕೂಡ ಆಪುಂಡು. ಪೂರ್ಣಾವತಿ ಪನ್ನಾಡ ಕೊಂಚ ಶ್ರೇಷ್ಠ ಪಂದೆ ಆಜ್ಞಾ ಪನ್ನಾಡಕ ತುಪ್ಪ ಅಂಜದಾರ ದೊಡ್ಡ ಫಲ ಪುಷ್ಪ ಈ ಗೋಡ ತಾರೈ ಫಲ ಪುಷ್ಪ ಇತ್ಯಾದಿ ಮಾತ ಕೊನ್ನಾಡ ನಮ್ಮ ಮಲ್ಪಾಯ ಸೇವನೆ ಸಂಪೂರ್ಣ ಫಲವನ್ನು ಕೂಡ ದೇವರ ಅನುಗ್ರಹ ಪ್ರಸಾದ ಸಿದ್ಧಿ ಕೊಡ್ತಾರೆ. ಆ ಪ್ರಕಾರವಾದ ಕೊಟ್ಟ ಸೇವನೆ ದೇವರ ಸಂತೋಷವಾದ ಸ್ವೀಕಾರ ಮಂತನುಡು. ವಿಶೇಷವಾದ ಸಸನ್ನಾನುಡು ಮುಳು ಬಯ್ಯಗ ಸೇರ್ನಂಚನ ಮಾತ ದೈವಗೂ ಸಂಬಂಧಪಟ್ಟವಾರಂದ ವಿಚಾರಗಳು ಆದಪ್ಪು ದೈವಕ್ಕೆ ಸಂಬಂಧಪಟ್ಟವಾರಂತ ಮಧುವಂಪುಣಾಗ್ಲ ಅವಡು ದೈವ ದೇವರಿಗೆ ಆವೇಶ ಸಮಯಡಾವಡು ಎಣ್ಣೆ ಗುಳ್ಳೆ ಕರ್ಪಣ ಸಮಯಡಾವಡು ವಿಶೇಷವಾದ ದಾಲಾಣ ವಿಷಳಿತನಾಣ ವಿಷಣ ಪಾರಾದೆ ಪದನಾದಿಗಳಿಗೆ ದೈವನ ಉಂಡು ಮಲ್ಪಾದ ಕೊಡ್ದು ದೈವನ ಎಡ್ಡೆ ನುಡಿ ಕೊಡ್ಕೊಂಡು ಅಮೃತಗಳಿಗೆ ವಿತರಿಸುವ ಶಕ್ತಿ ದೇವರ ಕುಟುಂಬ ಸಂಸಾರಗಾವಡು. ನಾವು ಮಾತೆಲ್ಲ ಕೊಟ್ಟು ದೇವರ ಕುಟುಂಬ ಪ್ರಸಾದ ಮಲ್ಪಾದ ಕೊಡು ಸರ್ವೆಲ್ಲ ಇತ್ತು.
ರಾಜಾಧಿರಾಜಾಯ ಪ್ರದನ್ಯಸಾಯಿನೇ ವೈ ಕೂರ್ಮಹೇ ಸಮಯ ಕಾಮಾನ್ ಕಾಮ ಕಾಮಾಯ ಶಿವರ್ತಂ. ಓಂ ಭೂರ್ಭುವಸ್ವ ಶ್ರೀ ಮಹರ್ನಮಃ. ಓಂ ಗಣಾನಾಂತಂ ಗಣಪತಿ ಮಹಾಮೇಕವಿಂ ಕವೀನಾಂ ಉಪವಶ್ರವತ್ತರಂ ಜ್ಯೇಷ್ಠರಾಜಂ ಬ್ರಹ್ಮಣಃ. ಓಂ ಬ್ರಹ್ಮಣತಾರಷಣ್ಣನ್ನೋ ದೇವ ಸೇಹಸಾದನಂ ಶ್ರೀ ವಿಘ್ನೇಶ್ವರಾಯ ನಮಃ. ತ್ರಿಯಂಬಕವಜಾಮೇ ಸುಗಂಧಿಂ ಪುಷ್ಟಿವರ್ಧನುರ್ವಾರ್ವಂದನಾಂ ಕ್ಷೋರ್ಮಹತ್ವಾಂ. ಆರಂಭದ ದ್ವಿತೀಯ ಕಾರಡು ಆರಂಭದ ಅಂತ್ಯ ಭಾಗಡು ದೇವರ ಸನ್ನಾರಡು ಪ್ರಾರ್ಥನೆ ಮಂತ್ರೋಣಿಗೆ ದಾಯಕನಗ ಇಂದು ಕಲಿಯುಗ ಅನ್ಪಂತೇರಿ. ಕಲಿಯುಗಡು ಏರಿಗೆ ಎಡ್ಡೆ ಕಾಡು ಅನ್ಕೊಂಡೆ ಹಾಳು ಮನ್ಪೋಡು ಜಾಸ್ತಿ ಕಲಿನ ಮಹತ್ವನೇ ಅಂಚೋಡು ಅಂಚದಾರ ತೋಟು ಶ್ರದ್ಧಾಭಕ್ತಿ ಮೂಲಕವಾದ ಮನ್ಪ ಸೇವೆ ದೇವರನ್ನು ಸಂತೋಷವಾದ ಸ್ವೀಕಾರ ಮಂತ್ರೋಡು. ಭಟ್ರೆ ಬೈದಾರವರ ದೇವರನ್ನ ತೋಜ್ಪಾಲ ಬಂದ ಸಾಧ್ಯವಾದಂತ ಯಜಮಾನರ ಬಡವಾಪನು ಬಾಜಲ್ಲಾಪನು ಉಡಲ ಸಂಕಟಾಪನು ತರಬೇನಾಪನು ನಾನಾ ರೀತಿಯಾದಂಥ ವೇದನಾಪನು ಹೊರ ತೋಜ್ಪಾಲ ಫಲದ ಮಡದಾಲ ಉತ್ತರ ಉಂಟ. ದಾಯಕನಗ ಪ್ರಕೃತಿ ಬಿಟ್ಟ ವಿಚಾರದಾಲ ನಂಗೆ ದಾಲ ಗೊತ್ತಿದ್ದಿ. ಕಲ್ಲನ್ನು ಎಲ್ಲಿ ಹೊಟ್ಟೆದತ್ತದೆ ಐಕೊಂಜಿ ದೈದಿ ಇದೆ ಎಲ್ಲ ದಿನೊಟ್ಟು ಜಲ್ಲಿ ಕಲ್ಲು ದಿಂಜಾದೆ ಮರವಂತ ತೋಚ್ಪಾಡಲು ಸಾಧ್ಯ ಉಂಡ? ನೀರು ಬಿಡ್ತಾ ತಂದೆ ಬೇತೆಂಜ ಸಾಧ್ಯ ಉಂಡ? ತೆನಸು ಬುಡುಗು ಆಹಾರ ಕಲ್ಲು ಮಿಲ್ಲು ನಾನು ತಿಂದು ಬೇರೆ ಸಾಧ್ಯ ಉಂಡ? ನೆತ್ತೆರ ಬದಲಾವಣೆ ಪ್ರತಿಯೊಂದು ಕೂಡ ಮದ್ದು ಮಾತ್ರ ಪ್ರತಿಯೊಂದು ಕೂಡ ಬದಲಾವಣೆ ಅಂಡಾಪತಿ ಅಂಚದವರ ದೈವ ದೇವರಿಗೆ ಎಂಚಾವಡು ಅಂಚೆ ನಡೆದು ಕೊಂಡಾಗ ಮಾತ್ರ ಅಲ್ಪ ನಂಗೆ ಕಾರ್ಮಿಕ ನೆಲೆಯಾದ ಕ್ಷೇತ್ರಡು ಉಂತೇರ ಸಾಧ್ಯ ಉಂಡು, ಇದನ್ನ ಸಾಧ್ಯ ಬಾರಂತದ್ದು. ಅಂಚದಾರ ತೊಟ್ಟು ಇನ್ನು ಮಾತೆಲ್ಲ ಕೂಡ ಸೇರೊಂದು ಶ್ರದ್ಧಾಭಕ್ತಿಪೂರ್ವಕವಾದ ನೆತ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಸದಸ್ಯರು, ಸರ್ವ ಸಮಿತಿಯ ಮಾತೆಲ್ಲ ಕೂಡ ಸೇರೊಂದು ಹತ್ತು ಹಲವಾರು ಸಂಘ ಸಂಸ್ಥೆಗಳಂತ ಬಕ್ಕ ಭಗವದ್ಭಕ್ತರಾದಂಥ ಮಹನೀಯರೇ, ಬಕ್ಕ ವಿಶೇಷವಾದಂಥ ಸಸನ್ನಾನುಡು ಸಸನ್ನಾನುಡು ವಿಶೇಷವಾದಂಥ ಕೊರಗಜ್ಜನ ಸನ್ನಿಧಾನಡಾವುಡು, ವಾದ್ಯಗೋಷ್ಠಿ ಆವುಡು, ಮಧುಪಂಪಣಕಲಾವುಡು, ಆಯ್ತು ನಿತ್ಯ ಚಾಕ್ರದಕಲೆಗಾವುಡು, ಪ್ರತಿ ವರೆಗೆ ಕೂಡ ಬಂದು ಸೇರದೆ ಆ ದೇವರ ಸಂದ ಕಾರ್ಯಕ್ರಮವನ್ನು ಒಳ್ಳೊಡೆ ನಿರ್ವಿಘ್ನ ಪೂರ್ವ ನಿರ್ವೇಶ ಕೊಡ್ದು ಆ ದೇವರ ಆವೇಶ ಸಮಯದ ದಾರಾಣ ವಿಷಯ ವಿಷಣ ಪಾರಾದೆ ದೇವರ ಬದನಾಜಿಗಳಿಗೆ ದೈವ ಉಂಡು ಬಂದು ಪಾಕೊಡ್ದು ಆ ದೈವದ ನುಡಿ ಎಡ್ಡೆ ಅಮೃತಗಳಿಗೆ ದೇವರ ಅನುಗ್ರಹ ಪ್ರಸಾದ ಸಮಸ್ಯೆಲ್ಲ ಕೂಡ ದೇವರ ಅನುಗ್ರಹಿಸಿಕೊಳ್ಳು ದೇವರ ಪ್ರಾರ್ಥನೆ. ಶ್ರೀ ಸೋಮನಾಥೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದಾರಿ ಗೋವಿಂದ. ಶ್ರೀ ಮಹಾಗಣ ದೇವರ ಪಾದಾರವಿಂದಕ್ಕೆ ಗೋವಿಂದಾರಿ ಗೋವಿಂದ. ಶ್ರೀ ಕೊರಗಜ್ಜ ದೇವರ ಪಾದಾರವಿಂದಕ್ಕೆ ಗೋವಿಂದಾರಿ ಗೋವಿಂದ ಗೋವಿಂದ. ಪಾಡ್ಲೆ ಅಗ್ನಿ ಬಾಡ್ಲೆ ಅಗ್ನಿ ಬಾಡ್ಲೆ. ಯಾನಿ ಕಾನಿ ಜವಾಪಾನಿ ಜನ್ಮನಂತರಾಕೃತಾನಿ ಚ ಸಾರ ಸಾರವಿದ ಶಂದೇ ಪ್ರದಕ್ಷಿಣಾಪದೇವತೆ ನಮಸ್ಕಾರಂ ಸಮರ್ಪಯಾಮಿ. ಮಾಧವಾಯ ಸ್ಮತ್ತ ಅವು ಚೀಲರ್ ಬೊಕ್ಕದೇನೆ. ನಾರಾಯಣ ಸ್ವಾಮಿ ಕೇಶವಾಯ ಸ್ವ ಮಾಧವಾಯ ಸ್ಮತ್ತಾನಂದ ಗೋವಿಂದಾಯ ನಮೋ ನಮಃ. ಈ ಬೊಕ್ಕ ಅರೆ ಕೊಡ್ಲೆ. ನಾರಾಯಣ ಸ್ವಾಮಿ ಕೇಶವಾಯ ಸ್ವ ಮಾಧವಾಯ ಸ್ಮತ್ತಾನಂದ ಗೋವಿಂದಾಯ ನಮೋ ನಮಃ. ವಾಮನಾನ್ಮಜೇಷ್ಠಾರ್ಮಶ್ರೇಷ್ಠ ಪ್ರಜಾತೇಭ್ಯೋ ನಮಃ. ವಾಣಿ ಹಿರಣ್ಯಗರ್ಭಾಯ ನಮೋ ನಮಃ. ಬ್ರಹ್ಮ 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 ದೇನಾಕಾರ ವಶುದ್ಧ್ಯಾತ್ಮಕ ಸ್ವಭಾವ ತಜ್ಜ ಭಗವಾನ್ ಸರ್ವಾತ್ಮಾನಸ್ಯ ಇಡೆ ಬರಲೆ ಹೊರಡ್ದಲ್ಲ ತಸ್ಸ ಬ್ರಹ್ಮಾರ್ಪಣ ಮುಡ್ತಲೆ ಮುತ್ತಲೆ ಆತ್ಮನಿ ಬಲ್ಲ ತಕ್ಕ ಉತ್ತರ ಬಲ್ಲ ತಸ್ಸ ಬ್ರಹ್ಮ ಎದುರುಗಾದ ಎದುರುಗಾದ ಕೊಡ್ಲೆ ಎರಡು ಜನ ಸೇರಿ ತಸ್ಸ ಬ್ರಹ್ಮಾರ್ಪಣಂ ಭವತು. ಉದ್ದಗಟ್ಟ ಮುರುಡಿ ನೀರು.
ಸಮಿತಿದ ಪ್ರಮುಖರು ಮಾಧವಗಟ್ಟಿ ದಂಪತಿಲು ಪೂಜಾ ಸೇವೆದ ಮುತಾಲಿಕೆಡಿತ್ತೇರು. ಶ್ರೀ ಸ್ವಾಮಿ ಕೊರಗಜ್ಜ ಶಿವಾಜಿ ಸಮಿತಿ ಬೊಕ್ಕ ಶಿವಾಜಿ ಫ್ರೆಂಡ್ ಸರ್ಕಲ್ದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಕಾರ್ಯಕ್ರಮದ ಪಾಲ್ಪಡೆದಿತ್ತೇರು.
ದೇವರು ವಿಶೇಷವಾದಂತಹ ಕರ್ನಾಟಕ ಪ್ರತಿಷ್ಠಾ ಮಹೋತ್ಸವದ ಸಮಯಡಾವಡು ಆಯ್ತಾ ನಿರ್ಮಾಣದ ವಾಸ್ತು ಸಮಯಡಾವಡು ಪ್ರತಿಯೊಂದು ಕೂಡ ಬಹಳಷ್ಟು ಒಂಜಿ ನೆಮ್ಮದಿ ಅನುಗ್ರಹಿಸಿಕೊಡು. ಎಣ್ಣಿನ ಕಾರ್ಯವಾದ ದೇವರ ಪರಿಪೂರ್ಣ ಅಪಕೊರದು ಅಜ್ಜನ ಪುಣ್ಯ ಭೂಮಿಗೆ ದೇವರು ವೈಕಲ ಕೂಡ ಕಮ್ಮಿ ಆವಂದ ರೀತಿಯಲ್ಲಿ ನಿರ್ವಿಘ್ನ ಪೂರ್ವಕವಾದ ದೇವರ ಕೈ ತೆರೆದು ಕೊಡ್ತು ಆ ದೇವರನ್ನ ಪ್ರಸಾದ ಸಿಕ್ಕುವ ಆ ಅಜ್ಜನ ಪ್ರಸಾದ ಕೂಡ ಅಜ್ಜನ ಮಾತ್ರ ಕೂಡ ವಿತರಿಸುವಂತ ಶಕ್ತಿಯನ್ನು ಬೇಡಿಕೊಂಡು ಅನ್ನದಾನದ ಸಂತರ್ಪಣೆ ಅವಡು, ಪ್ರಸಾದ ವಿತರಣೆ ಅವಡು, ಒಕ್ಕೆ ಜಪಣ ಗುಡಿ ಕುರುಕುಡು ಸಮಯ ಅವಡು, ಆವೇಶ ಸಮಯ ಅವಡು, ವೈಕಲ ಕೂಡ ಕುಂದು ಕೊರತೆ ಬಂದ ರೀತಿಯಲ್ಲಿ ನಿರ್ವಿಘ್ನ ಪೂರ್ವಕ ನಿರ್ವಹಿಸಪಟ್ಟು ವಿಶೇಷ ದೇವರ ಅನುಗ್ರಹಿಸಿಕೊಂಡು ದೇವರ ಪ್ರಾರ್ಥನೆ. ಸರ್ವ ಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣೆ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತೆ.